ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಇಂಗ್ಲಿಷ್ನಲ್ಲಿ Juggernaut ಎಂಬ ಪದ ಇದೆ. ಒಂದು ಪ್ರಬಲ, ಶಕ್ತಿಶಾಲಿ ಮತ್ತು ಪ್ರಚಂಡ ಶಕ್ತಿಗೆ ಇಂಗ್ಲಿಷ್ನಲ್ಲಿ Juggernaut ಅಂತಾರೆ. ಈ ಇಂಗ್ಲಿಷ್ ಪದ ಹುಟ್ಟಿದ್ದೇ ಪುರಿಯ ಜಗನ್ನಾಥನ ರಥಯಾತ್ರೆಯಿಂದ. ಲಕ್ಷಾಂತರ ಜನರು ಭಕ್ತಿಯಿಂದ ಎಳೆಯುವ, ಜಗತ್ತಿನ ನಾಥನೇ ಕುಳಿತು ಸಾಗುವ ಮಹಾರಥ ಇದು. ಇಂಥ ರಥವನ್ನ ಯಾರಿಂದಾದ್ರೂ ತಡೆಯಲು ಸಾಧ್ಯ ಅಂದ್ರೆ ನಂಬಬಹುದಾ? ಆದರೆ ಒಮ್ಮೆ ಈ Juggernaut, ಈ ಪ್ರಚಂಡ ಶಕ್ತಿಯೇ ಇದ್ದಕ್ಕಿದ್ದಂತೆ ನಿಂತು ಬಿಟ್ಟಿತ್ತು. ಸಾವಿರಾರು ಜನ ಎಳೆದ್ರೂ ಒಂದಿಂಚು ಕದಲಿಲ್ಲ. ರಾಜನ ಆಜ್ಞೆಯೂ ಆಗ ಕೆಲಸ ಮಾಡಲಿಲ್ಲ. ಆ ದಿನ ಜಗನ್ನಾಥನೇ ಒಬ್ಬನಿಗಾಗಿ ಕಾಯುತ್ತಿದ್ದ. ಯಾರು ಆ ಭಕ್ತ? ದೇವರನ್ನೇ ಕಾಯುವಂತೆ ಮಾಡಿದ ಆತನ ಭಕ್ತಿಯ ಶಕ್ತಿ ಎಂಥದ್ದು? ಬಹಳ ಇಂಟ್ರೆಸ್ಟಿಂಗ್ ಆಗಿರೋ ಈ ಮಾಹಿತಿಯನ್ನ ನಮ್ಮ ಇಂದಿನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನಮ್ಮ Karnataka Matters ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಮಗೆ ಕನಕದಾಸರ ಕಥೆ ಗೊತ್ತು. ದೇವಸ್ಥಾನ ಪ್ರವೇಶಕ್ಕೆ ಅವಕಾಶ ನೀಡದಕ್ಕೆ ಹೊರಗೆಯೇ ನಿಂತು ಭಕ್ತಿಯಿಂದ ಬೇಡಿಕೊಂಡಿದ್ದ ಕಥೆ. ಕೊನೆಗೆ ಕನಕದಾಸರ ಭಕ್ತಿಗೆ ಮೆಚ್ಚಿ ಉಡುಪಿ ಶ್ರೀಕೃಷ್ಣನ ಮೂರ್ತಿಯೇ ತಿರುಗಿದ್ದು, ಆ ದೃಶ್ಯವನ್ನ ಕಣ್ತುಂಬಿಕೊಂಡ ಕಿಂಡಿ ಇಂದಿಗೂ ಕನಕನ ಕಿಂಡಿ ಎಂದೇ ಜನಪ್ರಿಯವಾಗಿದೆ. ಇದು ನಮ್ಮ ನೆಲದ ಕಥೆ. Odisha ದಲ್ಲೂ ಇಂಥದ್ದೇ ಕಥೆಯಿದೆ. ಇದು ಹದಿನೇಳನೇ ಶತಮಾನದ ಕಥೆ, ಮೊಘಲ್ ಸೈನಿಕನೊಬ್ಬನ ಕಥೆ. ಮೊಘಲ್ ಸೈನ್ಯದಲ್ಲಿದ್ದ Salabega ಅನ್ನೋ ಸೈನಿಕ ಯುದ್ಧವೊಂದರಲ್ಲಿ ತೀವ್ರವಾಗಿ ಗಾಯಗೊಂಡಿದ್ದ. ಸಾವು ಬದುಕಿನ ನಡುವೆ ಹೋರಾಡ್ತಿದ್ದ. ಆಗಿನ ನಾಟಿ ವೈದ್ಯರೆಲ್ಲ ಈತ ಇನ್ನು ಗುಣಮುಖವಾಗಲ್ಲ ಅಂತ ಕೈ ಚೆಲ್ಲಿದ್ರು. ಈತನ ತಂದೆ ಮುಸ್ಲಿಂ, ತಾಯಿ ಹಿಂದೂ. ಆಗ ಆತನ ತಾಯಿ ತನ್ನ ಮಗನಿಗೆ ಜಗನ್ನಾಥನೊಬ್ಬನೇ ಗತಿ ಎಂಬ ತೀರ್ಮಾನಕ್ಕೆ ಬಂದ್ರು. ಹಾಗೆ ಆ ಜಗನ್ನಾಥನನ್ನ ಒಮ್ಮೆ ನೆನೆದು ಪ್ರಾರ್ಥಿಸು ಮಗನೇ, ನಿನ್ನ ನೋವೆಲ್ಲ ಮಾಯವಾಗುತ್ತೆ ಅಂತ ಮಗನಿಗೆ ಸಲಹೆ ನೀಡಿದ್ರು. ನಂಬಿಕೆ ಇತ್ತೋ ಇಲ್ವೋ, ಬೇರೆ ದಾರಿಯಿಲ್ಲದೆ Salabega ಜಗನ್ನಾಥರನ್ನ ಪ್ರಾರ್ಥಿಸಿದ. ಆದ್ರೆ ಪವಾಡ ನಡೆದೇ ಹೋಯ್ತು. ಅವನ ಗಾಯಗಳು ಹಾಗೆಯೇ ಮಾಯವಾದ್ವು. ದೇಹದಲ್ಲಿ ಹೊಸ ಚೈತನ್ಯ ಮೂಡಿತು. ಆ ಕ್ಷಣದಿಂದ ಸಾಲಬೇಗನ ಖಡ್ಗ ಹಿಡಿದ ಕೈಗಳು ಜಗನ್ನಾಥನ ಭಜನೆ ಮಾಡಲು ಶುರು ಮಾಡಿದ್ವು. ಮುಂದೆ ಅವನು ರಚಿಸಿದ ಭಕ್ತಿಗೀತೆಗಳು Odisha ದಲ್ಲಿ ಮನೆ ಮಾತಾದ್ವು. ಆದ್ರೆ ಜನ್ಮದಿಂದ ಮುಸ್ಲಿಂ ಆಗಿದ್ದ ಕಾರಣ ಅವನಿಗೆ ಪುರಿ ದೇಗುಲದೊಳಗೆ ಪ್ರವೇಶವಿರಲಿಲ್ಲ. ಸಾಲಬೇಗನಿಗೆ ಅದಕ್ಕಾಗಿ ಬೇಸರವೇನೂ ಇರಲಿಲ್ಲ. ದೇವ, ನಿನ್ನನ್ನು ಗರ್ಭಗುಡಿಯಲ್ಲಿ ನೋಡಲಾಗದಿದ್ದರೆ ಏನಂತೆ, ರಥದಲ್ಲಿ ನೀನೇ ನನ್ನನ್ನ ನೋಡಲು ಹೊರಗೆ ಬರುತ್ತೀಯಲ್ಲ, ಅದೇ ನನ್ನ ಭಾಗ್ಯ ಅಂತ ರಥಯಾತ್ರೆ ದಿನ ದೇಗುಲದ ಹೊರಗಿನ ತನ್ನ ಕುಟೀರದಲ್ಲೇ ಪ್ರತಿ ವರ್ಷ ಕಾಯುತ್ತಾ ಕುಳಿತಿರ್ತಿದ್ದ. ಹಾಗೆ ಕಾಲ ಕಳೆಯಿತು. ಆ ಒಂದು ವರ್ಷ ಸಾಲಬೇಗನಿಗೆ ತೀವ್ರ ಅನಾರೋಗ್ಯ. ರಥಯಾತ್ರೆಯ ದಿನ ಆತನಿಗೆ ಬರಲು ಆಗಲೇ ಇಲ್ಲ. ಎಂದಿನಂತೆ ಜಗನ್ನಾಥನ ರಥವು ಸರಿಯಾಗಿ ಆತನ ಕುಟೀರದ ಮುಂದೆ ಬಂದು ನಿಂತೇ ಬಿಟ್ಟಿತು. ಹಾಗೆ ನಿಂತ ರಥ ಎಷ್ಟು ಎಳೆದ್ರೂ ಬರಲಿಲ್ಲ.
ದಿನಗಳೇ ಕಳೆದ್ವು, ಎಷ್ಟೇ ಪ್ರಯತ್ನಿಸಿದ್ರೂ ರಥ ಅಲುಗಾಡ್ಲಿಲ್ಲ. ಆಗ Jagannath ದೇವರೇ ಅರ್ಚಕರ ಕನಸಿನಲ್ಲಿ ಬಂದು ನನ್ನ ಪರಮ ಭಕ್ತ ಸಾಲಬೇಗನಿಗಾಗಿ ಕಾಯುತ್ತಿದ್ದೇನೆ ಅಂತ ಹೇಳಿದ್ರಂತೆ. ವಿಷಯ ತಿಳಿದು ಸಾಲಬೇಗನನ್ನ ಕರೆತರಲು ಏರ್ಪಾಟು ನಡೆಯಿತು. ಜನರೆಲ್ಲ ಹೋಗಿ ಆತನನ್ನ ಕರೆತಂದ್ರು. ಆತ ಬಂದ ನಂತರವೇ ರಥ ಮುಂದೆ ಸಾಗಿತು. ಅಂದು ಆ ಕುಟೀರದ ಮುಂದೆ ನಿಂತ Jagannath ರ ರಥ ಇಂದಿಗೂ ಪ್ರತಿ ವರ್ಷ ಸಾಲಬೇಗನ ಸಮಾಧಿಯ ಬಳಿ ಒಂದು ಕ್ಷಣ ನಿಂತು ನಂತರ ಮುಂದೆ ಸಾಗುತ್ತೆ. ತನ್ನ ಪ್ರೀತಿಯ ಮುಸ್ಲಿಂ ಭಕ್ತನಿಗೆ ಗೌರವ ಸಲ್ಲಿಸಿ ಅವನ ಭಕ್ತಿಯನ್ನು ಜಗತ್ತಿಗೆ ಸಾರಿ ಮುಂದೆ ತೆರಳುತ್ತೆ. ಸಾಲಬೇಗನ ಆ ಕಾಲದ ಆ ಭಕ್ತಿಯ ಸೆಳೆತ ಎಂದಿಗೂ ಜೀವಂತವಾಗಿದೆ. ಧರ್ಮ, ಜಾತಿ, ಅಂತಸ್ತು ಎಲ್ಲವನ್ನು ಮೀರಿ ಈ ಐತಿಹಾಸಿಕ ರಥಯಾತ್ರೆ ಜನರನ್ನ ತನ್ನತ್ತ ಸೆಳೆಯುತ್ತಿದೆ. ಉದ್ಯಮಿ ಗೌತಮ್ ಅದಾನಿಯಂತ ಗಣ್ಯರು ಇಲ್ಲಿ ಸಾಮಾನ್ಯ ಭಕ್ತರಂತೆ ಕೈ ಮುಗಿದು ನಿಂತರೆ, ರಿಲಯನ್ಸ್ನಂತ ಸಂಸ್ಥೆಗಳು ಭಕ್ತರಿಗೆ ಉಚಿತ ಅನ್ನ, ನೀರು ವ್ಯವಸ್ಥೆ ಕಲ್ಪಿಸಲು ಸಾಲುಗಟ್ಟಿ ನಿಂತಿರುತ್ತೆ. ಈ ಯಾತ್ರೆಯ ಆತ್ಮವೇ ಆಕರ್ಷಕ ರಥಗಳು. ಆದರೆ ಈ ರಥಗಳಿಗೂ ಒಂದು ವಿಶಿಷ್ಟ ಕಥೆ ಇದೆ. ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳಲ್ಲೂ ಒಂದೇ ರಥವನ್ನ ಪ್ರತಿ ವರ್ಷ ಬಳಸೋದು ರೂಢಿ. ಆದ್ರೆ ಇಲ್ಲಿ ಮೂರು ರಥಗಳನ್ನ ಪ್ರತಿ ವರ್ಷ ಹೊಸದಾಗಿ ತಯಾರಿಸಲಾಗುತ್ತೆ. ಒಂದೇ ಒಂದು ಲೋಹದ ಮೊಳೆಯನ್ನು ಬಳಸದೆ ಕೇವಲ ಮರದಿಂದಲೇ ಇವುಗಳನ್ನ ನಿರ್ಮಿಸಲಾಗುತ್ತೆ. Jagannath ನ ನಂದಿ ಘೋಷ ರಥವು ನಲವತ್ತೈದು ಅಡಿ ಎತ್ತರ, ಹದಿನಾರು ಚಕ್ರಗಳನ್ನು ಹೊಂದಿದ್ರೆ, ಬಲಭದ್ರನ ತಾಳಧ್ವಜ ಹದಿನಾಲ್ಕು ಚಕ್ರಗಳನ್ನು, ಸುಭದ್ರೆಯ ದರ್ಪದಲನ ಹನ್ನೆರಡು ಚಕ್ರಗಳನ್ನ ಹೊಂದಿರುತ್ತೆ. ಪ್ರತಿಯೊಂದು ರಥವು ಕಲೆ ಮತ್ತು ವಿಜ್ಞಾನದ ಅದ್ಭುತ ಸಂಗಮ ಅಂದ್ರೆ ತಪ್ಪಾಗಲಾರದು. ಇಂಥ ರಥವನ್ನು, Juggernaut ಎಂಬ ಮಹಾಶಕ್ತಿಯನ್ನು ಒಬ್ಬ ನಿಷ್ಕಲ್ಮಶ ಭಕ್ತನ ಪ್ರೀತಿ ನಿಲ್ಲಿಸಿತು ಎಂಬುದು ಸೋಜಿಗವೇ ಸರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆಗೆ ಸಿಗ್ತೀವಿ. ನಮಸ್ಕಾರ.